ಇಪ್ಪತ್ತಾರು ನಾಲ್ಕು ಇಪ್ಪತ್ನಾಲ್ಕರಂದು ಲೋಕಸಭಾ ಚುನಾವಣೆ ಇರುವುದರಿಂದ ಈಗ chitradurga ಜಿಲ್ಲೆಗೆ ಯಾವ ಒಂದು ವ್ಯಕ್ತಿ ಬೇಕು, ಯಾವ ಒಂದು ಪಕ್ಷ ಬೇಕು ಅನ್ನೋ ಒಂದು ಗಾಢವಾದ ವಿಚಾರ ಇಡೀ ಮತದಾರರು ಗಮನ ಇಟ್ಟು ಗಮನ ಹರಿಸಬೇಕು. ವಿಷಯ ಏನಪ್ಪ ಅಂತಂದರೆ, ಈಗ ಕಾಂಗ್ರೆಸ್ಸು ಮತ್ತು B J P. B J P ಏನು ಅಂದರೆ ಅದು ಉದ್ಯಮದಾರರ, ಬಂಡವಾಳಶಾಹಿಗಳ, ಒಂದು ಮೇಲ್ವರ್ಗದಂಥ ಜನಗಳಿಗೆ ಮಾತ್ರ ಬಿ ಜೆ ಪಿ. ನಮ್ಮಂಥ ಹಿಂದುಳಿದವರ, ದೀನದಲಿತರ, ಅಲ್ಪಸಂಖ್ಯಾತರ, ಕ್ಷ ಶ್ರಮಿಕರ, ಕಾರ್ಮಿಕರ, ರೈತರ ಪಕ್ಷ ಬಿ ಜೆ ಪಿ ಅಲ್ಲ. ಬಿ ಜೆ ಪಿ ಅದು ಮೇಲ್ವರ್ಗದವರಿಗೆ ಮಾತ್ರ, ಅದಾನಿ ಅಂಬಾನಿಗಳಿಗೆ ಮಾತ್ರ ಅದು ಬಿ ಜೆ ಪಿ. ನಮ್ಮಂಥ ಶ್ರಮಿಕರಿಗೆ ಅದು ಕಾಂಗ್ ಬಿ ಜೆ ಪಿ ಅಲ್ಲ. ಹಂಗಾಗಿ ಬಂಧುಗಳೇ, ದಯವಿಟ್ಟು ಅರ್ಥ ಮಾಡ್ಕೋಬೇಕು ಎಲ್ಲರೂ. ಈ ಸರಿ chitradurga ಜಿಲ್ಲೆಯ ಸರಳ ಸಜ್ಜನಿಕೆ ವ್ಯಕ್ತಿಯಾದಂಥ ಬಿ ಎನ್ ಚಂದ್ರಪ್ಪನವರು ಸ್ಪರ್ಧಿಸಿದ್ದಾರೆ. ಅವ್ರನ್ನ ಬಿ ಜೆ ಪಿನ ಕಾಂಗ್ರೆಸ್ ಬಿ ಜೆ ಪಿ ಓಡಿಸಿ ಕಾಂಗ್ರೆಸ್ ಗೆಲ್ಲಿಸಿ ಎಂಬ ಒಂದು ಘೋಷ ವೇ ವೇದಘೋಷಗಳೊಂದಿಗೆ ಚಂದ್ರಪ್ಪರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಬೇಕು. ಲೋಕಸಭೆಗೆ ಕಳಿಸಿದಾಗ ಮಾತ್ರ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಈಗ ಬಿ ಜೆ ಪಿ ಅವರು ಹೇಳ್ತಿದ್ದಾರೆ, ನಾನ್ನೂರು ಸೀಟುಗಳು ಬಂದರೆ ವಿಧ ಸಂವಿಧಾನನ ನಾವು ಬದಲಾವಣೆ ಮಾಡ್ತೀವಿ ಅಂತಂದ್ರೆ, ಬಂಧುಗಳೇ ಯೋಚನೆ ಮಾಡಿ ದಯವಿಟ್ಟು. ಸಂವಿಧಾನ ಬದಲಾವಣೆ ಅಂತ ಎಷ್ಟು ಸುಲಭವಾಗಿ ಹೇಳ್ತಿದಾರಲ್ಲ, ಅವ್ರು ಏನು ತಿಂದು ಹೇಳ್ತಿದ್ದಾರೆ ಬಂಧುಗಳೇ. ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರಿಬೇಕಾದ್ರೆ ಎಷ್ಟು ಕಷ್ಟ, ನಿಷ್ಠೂರ, ಎಷ್ಟು ಶ್ರಮವಾಗಿ ಕರಡು ಸಮಿತಿ ಅಧ್ಯಕ್ಷರಾಗಿ ಅಷ್ಟಂತ ಒಳ್ಳೆಯ ಕೆಲಸ ಮಾಡಿ ಸಂವಿಧಾನ ಬರೆದ್ರೆ ಇವರು ಈಸಿಯಾಗಿ ಸಮ ಸಂವಿಧಾನ ಬದಲಾವಣೆ ಮಾಡ್ತಾಯಿದ್ದೀವಿ ಅಂತ ಹೇಳ್ತಿದಾರಲ್ಲ. ಮಹಿಳೆಯರೇ, ಇದು ಗಮನ ಹರಿಸಿ ಕೇಳಬೇಕು. ಯುವಕರು, ಮಹಿಳೆಯರು, ರೈತರು, ಶ್ರಮಿಕರು, ಅಲ್ಪಸಂಖ್ಯಾತರು, ದೀನ ದಲಿತರು, ದಲಿತರು ಎಲ್ಲರೂ ಗಮನ ಹರಿಸ್ಬೇಕು ಬಂಧುಗಳೇ. ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಶ್ನೆ. ಬಿ ಜೆ ಪಿಯವರು ಸಂವಿಧಾನ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ದಯವಿಟ್ಟು ಬಂಧುಗಳೇ, ಎಲ್ಲರೂ ಈ ಸರಿ ಲೋಕಸಭೆಗೆ ಪ್ರಧಾನಮಂತ್ರಿಯನ್ನು ನರೇಂದ್ರ ಮೋದಿಯನ್ನು ಕೆಳಗಿಳಿಸಿ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಸೀಟಿಗೆ ಕುಂದಿರ್ಸಂಥ ಕೆಲಸ ನಿಮ್ಮ ಕೈಲಿದೆ ಬಂಧುಗಳೇ. ದಯವಿಟ್ಟು ಲೋಕಸಭೆಗೆ ಸ್ಪರ್ಧಿಸಿರ್ತಕ್ಕಂಥ ಬಿ ಎನ್ ಚಂದ್ರಪ್ಪನವ್ರನ್ನ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಲೋಕಸಭೆಗೆ ಅವ್ರನ್ನ ಕಳಿಸ್ಬೇಕು. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕಾಂಗ್ರೆಸ್ ಬರಬೇಕು ಅಂತಂದು ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಇವಾಗ ಇವರು ಜನ ಎಲ್ಲ ವಿಚಾರವಂತರ, ಪ್ರಜ್ಞಾವಂತರು ಎಲ್ಲರೂ ತಿಳ್ಕೊಂಡು ಈ ಕಾಂಗ್ರೆಸ್ ಪಕ್ಷ ಬಿ ಜೆ ಪಿ ಪಕ್ಷ ಅಂತ ಹೇಳ್ತಿದ್ರಲ್ಲ, ಈ ಬಿ ಜೆ ಪಿನ ಓಡಿಸಿ ಕಾಂಗ್ರೆಸ್ ಗೆಲ್ಲಿಸಿ, ಕೈ ಹಿಡೀರಿ ಮುನ್ನಡೆಯಿರಿ ಎಂಬ ವೇದಘೋಷದೊಂದಿಗೆ ಈಗ ಪಂಚ ನ್ಯಾ ಪಂಚ ಗ್ಯಾರಂಟಿಗಳನ್ನು ಕೇಂದ್ರ ಸರ್ಕಾರ ಈಗ ಇಪ್ಪತ್ತೈದು ಅಂಶಗಳ ಪಂಚ ಗ್ಯಾರಂಟಿಗಳನ್ನು ಅವರು ಇದು ಮಾಡಿದ್ದಾರೆ. ದಯವಿಟ್ಟು ಬಂಧುಗಳೇ ವಿಚಾರ ಮಾಡಿ.
ಈಗ ಏನಾಗಿದೆ ಅಂತಂದರೆ, ನೇರವಾಗಿ ಕಾಂಗ್ರೆಸ್ಸು ಬಿ ಜೆ ಪಿ ಮಧ್ಯ ಹಣಾಹಣಿ ಅಂತ ಚಿತ್ರದುರ್ಗದಾಗ ಹೇಳ್ತಾ ಇದ್ದಾರೆ. ಏನೂ ಇಲ್ಲ. ಗೋವಿಂದ ಕಾರಜೋಳ ಅವರ ಕಾಂಟ್ರಿಬ್ಯೂಷನ್ನು chitradurga ಡಿಸ್ಟಿಕ್ಕಿಗೆ ಯಾವುದೇ ತರಹದ ಇಲ್ಲ. ಇವರು ನಮ್ಮ ಬಿ ಎನ್ ಚಂದ್ರಪ್ಪನವರು ಐದು ವರ್ಷ ಸಂಸದರಾದಾಗ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ವ- ಮ- ಸಮುದಾಯ ಭವನ ಭವನಗಳು ಕಟ್ಟಿಸಿದ್ದಾರೆ. ಆಮೇಲೆ ಮರ್ಕ್ಯೂರಿ ಲೈಟ್ಗಳನ್ನು ಹಾಕಿದ್ದಾರೆ.